ಐನಾಪೂರದಲ್ಲಿ ಸಿದ್ದೇಶ್ವರ ಶ್ರೀಗಳ ಗುರುಸ್ಮರಣೆ. ಉತ್ತಮ ಸಂಸ್ಕಾರ ಅಕ್ಷರ ಕಲಿತವನಿಗಿಂತ ಮಿಗಿಲು: ಮಹಾಂತಪ್ರಭು ಮಹಾಸ್ವಾಮಿಗಳು. ಅಕ್ಷರ ಕಲಿತವನು ಭ್ರಷ್ಟನಾಗಬಹುದು, ಆದರೆ ಸಂಸ್ಕಾರ ಕಲಿತವನು ಎಂದೂ ಭ್ರಷ್ಟನಾಗಲಾರ. ಮಹಾತಾಯಿ ಜೀಜಾಮಾತೆ ಶಿವಾಜಿಗೆ ವೀರ ಪುರುಷರ ಕತೆ ಹೇಳಿ ಹೇಳಿ ಆತನಲ್ಲಿದ್ದ ಭಯವನ್ನೇ ಹೋಗಲಾಡಿಸಿದಳು. ನಿರಂತರವಾಗಿ ಉತ್ತಮ ಸಂಸ್ಕಾರ ಕೊಟ್ಟಿದ್ದರಿಂದ ಶಿವಾಜಿಯು ಹಿಂದೂ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಹಿಂದೂ ಹೃದಯ ಸಾಮ್ರಾಟ ಎನಿಸಿಕೊಂಡನು ಎಂದು ಶೇಗುಣಸಿಯ ವಿರಕ್ತ ಮಠದ ಮಣಿಪ್ರ ಶ್ರೀ ಮಹಾಂತಪ್ರಭು ಮಹಾಸ್ವಾಮಿಗಳು ಹೇಳಿದರು.
ವೀರ ಯೋಗಿಗಳದೆಲ್ಲ ಕತೆ ಹೇಳೋರು, ವೀರ ರಾಜರದೆಲ್ಲ ಕತೆ ಹೇಳೋರು. ನಿರಂತರವಾಗಿ ಕತೆ ಹೇಳಿ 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 ಶಿವಾಜಿ ಮಹಾರಾಜನ ತಲೆಯೊಳಗೆ ಹೆಂಗೆ ಬಂತು ಅಂದ್ರೆ ಭಯ ಅನ್ನೋದು ಅವನಿಗೆ ಕಾಣಿಸ್ಲಿಲ್ಲ. ವೀರ ಅದ್ಭುತವಾಗಿರುವಂಥ ಒಂದು ತೇಜಸ್ಸನ್ನು ಇಟ್ಟುಕೊಂಡು ಹಿಂದೂ ಸಾಮ್ರಾಜ್ಯವನ್ನು ಕಟ್ಟಬೇಕು ಅಂತ ಹೇಳಿ ಬಹಳ ದೊಡ್ಡ ಯಶಸ್ಸನ್ನು ಯಾಕೆ ಪಡೆದ್ರು ಅಂತಂದ್ರೆ ಅದು ಅವರ ತಾಯಿ ಕೊಟ್ಟಿರುವಂಥ ಸಂಸ್ಕಾರದಿಂದ ಅದು ಬಂತ ಹೊರತಾಗಿ ಬೇರೆ ಕಾರಣಕ್ಕಾಗಿ ಅಲ್ಲ. ಅದಕ್ಕೆ ನಾನು ಎಲ್ಲ ತಾಯಂದ್ರಿಗೆ ಕೈ ಜೋಡಿಸಿ ಏನು ಹೇಳುವುದು ಅಂದ್ರೆ, ನಿಮ್ಮ ಮಕ್ಕಳಿಗೆ ನೀವು ಏನು ಕಲಿಸ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಸಂಸ್ಕಾರವನ್ನು ಕಲಿಸ್ರಿ. ಅದಕ್ಕೆ ಸಿದ್ದೇಶ್ವರಪ್ಪ ಅವ್ರು ಏನು ಹೇಳ್ತಿದ್ರು, ಅಕ್ಷರ ಕಲಿತವ್ರು ಭ್ರಷ್ಟ ಆಗ್ಬಹುದು, ಸಂಸ್ಕಾರ ಕಲಿತವ್ರು ಎಂದಿಗೂ ಭ್ರಷ್ಟ ಆಗಂಗಿಲ್ಲ ಅಂತ ಹೇಳೋರು. ಅಕ್ಷರ ಕಲಿತವ್ರು ಭ್ರಷ್ಟ ಆಗ್ತಾರೆ, ಸಂಸ್ಕಾರವನ್ನು ಕಲಿತವ್ರು ಹೆಂಗೆ ಭ್ರಷ್ಟ ಆಗ್ತಾರೆ? ಅದು ಆಗಂಗಿಲ್ಲ. ಅದಕ್ಕೆ ನಾವು ಮಕ್ಕಳಿಗೆ ನಾವೇ ಸಂಸ್ಕಾರವನ್ನು ಕೊಡಬೇಕು, ಇಂಥ ಕಾರ್ಯಕ್ರಮಕ್ಕೆ ಕರ್ಕೊಂಡ್ಬರ್ಬೇಕು. ಅವಾಗ ಈ ಜನರೇಷನ್ ಗ್ಯಾಪ್ ಅನ್ನುವಂಥದ್ದು ಅದು ಮುಕ್ತ ಆಗ್ಬೋದು ಅಂತ ತಿಳ್ಕೊಂಡು ನನಗೆ ಅನ್ನಿಸ್ತದೆ. ಅಂಥ ಜವಾಬ್ದಾರಿ ನಮ್ಮ ಮೇಲೇನೂ ಐತಿ, ನಿಮ್ಮ ಮೇಲೇನೂ ಐತಿ. ಎಲ್ಲರೂ ಕೂಡ ಅಂಥದ್ದೊಂದು ಪ್ರಯತ್ನವನ್ನು ನಾವೆಲ್ಲ ಸೇರಿ ಮಾಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, 1.5 ತಾಸಕ್ಕೆ ತಂದು ಹಚ್ಚಿ ನೋಡ್ರಿ ಹಂಗೋ ಹಿಂಗೋ ಕೂತ್ ನೀವೆಷ್ಟು
ಅವರು ಶನಿವಾರ ದಿನಾಂಕ 29ರಂದು ಐನಾಪುರ್ ಪಟ್ಟಣದ ಶ್ರೀ ಧರಿದೇವರ ಮತ್ತು ಜಕ್ಕಮದೇವಿ ಮಂದಿರದ ಕಾರ್ತಿಕೋತ್ಸವ ಹಾಗೂ ಶ್ರೀ ಸಿದ್ದೇಶ್ವರ ಶ್ರೀಗಳ ಗುರುಸ್ಮರಣೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಆಶೀರ್ವಚನ ನೀಡುತ್ತಿದ್ದರು.
ಬಂದಿರುವಂತ ಭಕ್ತರ ಬಾಯಿಯೊಳಗ ನಿಮ್ಮ ಮನೆಯೊಳಗಿನ ಒಂದು ರೊಟ್ಟಿ ಬಿತ್ತು ಅಂದ್ರೆ ಸಾಕ್ಷಾತ್ ಭಗವಂತನ ಬಾಯಾಗ ಬೀಳ್ತೈತಿ ಅನ್ನುವಂಥ ನಂಬಿಕೆಯೊಳಗ ನೀವು ಮಠಕ್ಕೆ ತಂದು ಕೊಟ್ರಿ ಅಂದ್ರೆ ನಿಮ್ಮಂಥ ಪುಣ್ಯಾತ್ಮರು ಜಗತ್ತಿನೊಳಗೆ ಬೇರೆ ಯಾರೂ ಇರಂಗಿಲ್ಲ. ಈ ಕೊಬ್ಬರಿಯ ರಹಸ್ಯ ಏನು ಅಂದ್ರೆ, ಮೊದಲು ನಾವು ಏನೂ ಇರ್ಲಾರ್ದಂಥವ್ರು ಸಾಧನಾಪಥವಾಗಿ ನಾವು ಹೆಂಗೆ ಗಟ್ಟಿ ಹಾಕುವಂತ ಗಟ್ಟಿ ಹಾಕುವಂತ ಹೋದ್ವಿ ಅಂದ್ರೆ ಒಂದು ಹಂತಕ್ಕೆ ನಾವು ಬರ್ತೀವಿ. ಆಮೇಲೆ ಕೊಬ್ಬರಿ ಗಟ್ಟಿಯಾಗಿ ಬಿಡ್ತು ಅಂದ್ರೆ ಚಿಪ್ಪಿಗೆ ಕೊಬ್ಬರಿ ಹತ್ಕೊಳ್ಳಲ್ಲ. ಹತ್ಕೋತದೇನ್ರಿ? ಅದು ಒಣ ಕೊಬ್ಬರಿ ಆಯ್ತು ಅಂದ್ರೆ ಚಿಪ್ಪಿಗೆ ಹತ್ಕೊಳ್ಳಲ್ಲ ಅದು. ನೀನು ಸಂಸಾರದೊಳಗ ಚಾಲೂ ಮಾಡ್ಬೇಕು, ನಿಂದು ನಿನ್ನ ಪಯಣ ಸಂಸಾರದೊಳಗೆ ಶುರು ಆಗಬೇಕು. ಸಂಸಾರವನ್ನ ಕೆಟ್ಟ ಅಂತ ತಿಳ್ಕೊಳ್ಬಾರದು. ಈ ಸಂಸಾರವನ್ನ ಅದರೊಳಗನೆ ಇದ್ದುಕೊಂಡು ಸಾಧನ ಮಾಡ್ಕೊಂತ ಮಾಡ್ಕೊಂತ ಬಂದಿ ಅಂದ್ರೆ ನೀನು ಕೊಬ್ಬರಿ ಆಗ್ತಿ. ಹಂಗ ಸಾಧನ ಮಾಡ್ಕೊಂತ ಹೋದಿ ಅಂದ್ರೆ ಒಣ ಕೊಬ್ಬರಿ ಆಗ್ತಿ. ಹಂಗ ಕೊಬ್ಬರಿ ಹಸಿ ಕೊಬ್ಬರಿ ಇಟ್ರಿ ಅಂದ್ರೆ ಜಲ್ದಿ ಕೆಟ್ಟ ಹೋಗಿಬಿಡ್ತದೆ. ಒಣ ಕೊಬ್ಬರಿಗೆ ಆಯುಷ್ಯ ಭಾಳ ಆಗ್ತದೆ. ನೀವು ಸಾಧನ ಮಾಡ್ಕೊಂತ ಮಾಡ್ಕೊಂತ ಹೋಗಿಬಿಟ್ರಿ ಅಂತಂದ್ರೆ ನಿಮಗೆ ಶಾಶ್ವತ ಅನ್ನುವಂಥದ್ದು ಒಂದು ಪದವಿ ಪ್ರಾಪ್ತಿ ಆಗ್ತದೆ.
ಹಾಲಿಗೆ ಆಯುಷ್ಯ ಬಹಳ ಕಡಿಮೆ ಇರ್ತದೆ, ಮೊಸರಿಗೆ ಆಯುಷ್ಯ ಅದಕ್ಕಿಂತ ಹೆಚ್ಚಿರ್ತದೆ. ಮೊಸರನ್ನ ಕಡಿದು ನೀವು ಮಜ್ಜಿಗೆ ಮಾಡಿದ್ರಿ ಅಂದ್ರೆ ಅದಕ್ಕೂ ಆಯುಷ್ಯ ಹೆಚ್ಚಿರ್ತದೆ. ಮಜ್ಜಿಗೆ ಒಳಗಿಂದ ಬೆಣ್ಣೆ ಬಂತು ಅಂದ್ರೆ ಅದಕ್ಕೆ ಆಯುಷ್ಯ ಹೆಚ್ಚಾಗ್ತದೆ. ಬೆಣ್ಣೆಯನ್ನು ಕರಗಿಸಿ ನೀವು ತುಪ್ಪ ಮಾಡಿದ್ರಿ ಅಂದ್ರೆ ಅದಕ್ಕೆ ಆಯುಷ್ಯ ಬೇರೆ ಇರ್ತದೆ. ಎಲ್ಲವೂ ಹಾಲಿನಿಂದನೇ ಬಂದಿರ್ತದೆ. ಆದ್ರೆ ಹೆಂಗದು ಬೇರೆ ಬೇರೆ ಸ್ವರೂಪ ಹಾಕೋಂತ ಸಂಸ್ಕಾರ ಕೊಟ್ಕೊಂತ ಬಂದಂಗೆಲ್ಲ ಹೆಂಗದು ಬೇರೆ ಬೇರೆ ಆಗ್ತದಲ್ಲ, ಹಂಗ ನೀವು ಸಂಸ್ಕಾರವನ್ನು ಪಡ್ಕೊಂತ ಪಡ್ಕೊಂತ ಬಂದ್ರಿ ಅಂತಂದ್ರೆ ನಿಮ್ಮೊಳಗೆ ಒಂದು ಚೈತನ್ಯ ಜಾಗೃತ ಆಗ್ತದೆ, ಪರಮಾನಂದ ಪ್ರಾಪ್ತಿ ಆಗ್ತದೆ ಅನ್ನುವಂಥ ಸಾಂಕೇತಿಕವಾಗಿ ನಮ್ಮಲ್ಲಿ ತೆಂಗಿನಕಾಯಿ ಹೊಡಿತಾರೆ.
ಹಾಲಿಗೆ ಸಂಸ್ಕಾರ ಕೊಡದಿದ್ದರೆ ಕೆಟ್ಟು ಹೋಗುತ್ತದೆ. ಹಾಲಿನಿಂದ ಮೊಸರಿಗೆ ಸ್ವಲ್ಪ ಆಯುಷ್ಯ ಹೆಚ್ಚುತ್ತದೆ, ಬೆಣ್ಣೆಗೆ ಮತ್ತಷ್ಟು ಹೆಚ್ಚಾಗುತ್ತದೆ, ತುಪ್ಪಕ್ಕೆ ಅದಕ್ಕಿಂತ ಆಯುಷ್ಯ ಹೆಚ್ಚಾಗಿ ಪರಿಪೂರ್ಣವಾಗುತ್ತದೆ. ಅದರಂತೆ ತಂದೆ ತಾಯಿಗಳು, ಗುರು ಹಿರಿಯರು ಮಕ್ಕಳಿಗೆ ಬಾಲ್ಯದಿಂದಲೇ ಉತ್ತಮ ಸಂಸ್ಕಾರವನ್ನು ಕೊಟ್ಟಿದ್ದೇ ಆದಲ್ಲಿ ಮಕ್ಕಳು ಎಂದೂ ದಾರಿ ತಪ್ಪಲಾರರು. 5ನೇ ತರಗತಿ ಮಕ್ಕಳು ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ. 8, 9ನೇ ತರಗತಿಯ ಮಕ್ಕಳು ಬಾಲಾಪರಾಧಿಗಳಾಗುತ್ತಿದ್ದಾರೆ. ಇದಕ್ಕೆಲ್ಲ ಅಲ್ಲಿಯ ಸಂಸ್ಕಾರದ ಕೊರತೆಯೇ ಕಾರಣವೆಂದು ಕಳವಳ ವ್ಯಕ್ತಪಡಿಸಿದರು.
ನೀರು ಕುಡ್ರಿ, ಅದು ತೀರ್ಥನಾಗಿರ್ತದೆ. ಅದು ಗುಡಿ ಒಳಗಿಂದ ಅಷ್ಟೇ ತೀರ್ಥ ಅಲ್ಲ, ಮಠದೊಳಗಿಂದ ಅಷ್ಟೇ ತೀರ್ಥ ಅಲ್ಲ. ನೀವು ಮನೆಯೊಳಗೆ ಇದ್ದುಕೊಂಡು ನೀವು ಆರಾಮಾಗಿ ಒಂದು ಪ್ಯೂರ್ ಕಾನ್ಶಿಯಸ್ ಆಗಿ ಕೂತ್ಕೊಂಡು ನೀವು ಶಿವ ಶಿವ ಅನ್ಕೋತ ಧ್ಯಾನ ಮಾಡಿ ನೀವು ಕುಡಿದ್ರಿ ಅಂದ್ರೆ ಆ ನೀರು ಕೂಡ ತೀರ್ಥ ಆಗಿರ್ತದೆ. ಇದೇ ಜೀವನದ ಮೌಲ್ಯ ಇದು. ಇದನ್ನ ಕರೆಕ್ಟ್ ಆಗಿ ತಿಳ್ಕೊಂಡು ನೀವು ಅರ್ಥ ಮಾಡ್ಕೊಂಡು ಬದುಕಿ ಬಿಟ್ರಿ ಅಂದ್ರೆ ಅದಕ್ಕಿಂತಲೂ ದೊಡ್ಡದು ಏನೂ ಇಲ್ಲ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ತಾವೆಲ್ಲ ತಿಳ್ಕೊಳ್ಬೇಕು. ನಿಮ್ಮನ್ನೆಲ್ಲ ನೋಡಿ ನಂಗೆ ಬಹಳ ಖುಷಿ ಆಯಿತು. ಎಲ್ಲವನ್ನು ಬಿಟ್ಟು ಬಂದು ಕುತ್ಕೊಂಡಿರಲ್ಲ, ಅದು ಬಹಳ ದೊಡ್ಡದು. ಅದು ಇಂಥ ಪರಂಪರೆ ಇದು ನಿರಂತರವಾಗಿ ಮುಂದುವರಿಬೇಕು. ನಿರಂತರವಾಗಿ ಇಂಥ ಕಾರ್ಯಕ್ರಮಗಳು ಆಗ್ತಾ ಇರಬೇಕು. ಸಣ್ಣ ಸಣ್ಣ ಮಕ್ಕಳು ಇವತ್ತು ಬೇರೆ ಬೇರೆ ದಾರಿ ಹಿಡಿಯಾಕತ್ತಾರ, ಬೇರೆ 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 ವ್ಯವಸ್ಥೆಯೊಳಗೆ ಅವರೆಲ್ಲ ತಮ್ಮನ್ನು ತಾವು ತೊಡಗಿಸಿಕೊಳ್ಳಕತ್ತಾರ. ನೀವು ಅದನ್ನೆಲ್ಲ ತಪ್ಪಿಸ್ಬೇಕು. ನಮ್ಮ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಅದ. ನಮ್ಮಂಥ ಸ್ವಾಮಿಗಳ ಮೇಲಂತೂ ದೊಡ್ಡ ಜವಾಬ್ದಾರಿ ಅದ. ಯಾಕಂದ್ರೆ ಸಣ್ಣ ಸಣ್ಣ ಮಕ್ಕಳು ನೋಡ್ರಿ, ನಾವು TV ಮತ್ತು ಪೇಪರ್ ಓದಾಕತ್ತೀವಿ ಅಂದ್ರೆ 5ನೇತೆ ಓದುವಂಥ ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳಕತ್ತರು, 7ನೇತೆ 8ನೇತೆ ಓದುವಂಥ ಮಕ್ಕಳು ಕಳ್ತನ ಮಾಡಾಕತ್ತರು, 9ನೇತೆ 10ನೇತೆ ಓದುವಂಥ ಮಕ್ಕಳು ಕೊಲೆಯನ್ನು ಮಾಡಾಕತ್ತರು. 10ನೇತೆ ಮುಗಿಸಿ PU ಕಾಲೇಜಿಗೆ ಹೊಂಟು ಬಿಟ್ಟ ಅಂದ್ರೆ ಊರಿಗೆ ಚೇರ್ಮನ್ ಅವ ಆಗಿಬಿಡ್ತಾನೆ. ಹುಡುಗರು ಬದಲಾವಣೆ ಭಾಳ ಆಗಾಕತ್ತಾರ, ನಿಮ್ಗೆ ಗೊತ್ತಿಲ್ಲ ಎಷ್ಟು ಬದಲಾವಣೆ ಆಗಾಕತ್ತಾರಂದ್ರೆ 10 ವರ್ಷದ ಹಿಂದೆ ಈ ಹುಡುಗರೆಲ್ಲ ಏನಿದ್ರಲ್ಲ, ಹಿಂಸಾಚಾರ ಪ್ರವೃತ್ತಿ ಎಷ್ಟಿತ್ತು ಅಂದ್ರೆ ಕೇವಲ 35% ಇತ್ತು. ಈ 2025ಕ್ಕೆ ಅದು ಹಿಂಸಾಚಾರ ಪ್ರವೃತ್ತಿ ಎಷ್ಟು ಹೆಚ್ಚಾಗಿಬಿಟ್ಟದ ಅಂದ್ರೆ 35ದಿಂದ 53% ವರೆಗೂ ಹೆಚ್ಚಾಗತ್ತದ. ಹಂಗಾದ್ರೆ ನಾವು ಏನು ಶಿಕ್ಷಣ ಕೊಡಕತ್ತೀವಿ ಮಕ್ಕಳಿಗೆ? ನೀವು ಮಕ್ಕಳು ಪ್ರವಚನ ಕೇಳಕ್ ಇಲ್ಲ ಅಂದ್ರೆ ಅವ್ರನ್ನ ದರ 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 ಎಳ್ಕೊಂಬಂದು ಕುಕ್ಕರ್ಸ್ರಿ ಅವ್ರನ್ನ ಇಲ್ಲಿ ಮುಂದೆ. ಆದ್ರೆ ಪ್ರವಚನ ಕರ್ಕೊಂಬರ್ರಿ ಅವ್ರನ್ನ. ಆ ಪ್ರವಚನ ಕೇಳೋದನ್ನ ಯಾವಾಗೂ ತಪ್ಸಕ್ ಹೋಗ್ಬೇಡ್ರಿ. ಯಾಕಂದ್ರ ಆ ಮಕ್ಕಳು ಅಷ್ಟೊತ್ತಾದ್ರೂ ಎಲ್ಲವನ್ನು ಬಿಟ್ಟಿರ್ತಾರಲ್ಲ ನಿಮ್ ಜೊತೆಗೆ.
ಅದನ್ನು ನೀವು ರೂಢಿಸ್ಕೊಳ್ಬೇಕು, ಅದನ್ನು ನೀವು ರೂಢಿ ಮಾಡಬೇಕು. ನಾವೇನು ಮಾಡ್ತೀವಿ, ನಾವು ಟಿವಿ ನೋಡ್ಕೊಂತ ಕುಂಡಿರ್ತೀವಿ, ಮಕ್ಕಳಿಗೆ ಅಭ್ಯಾಸ ಮಾಡಂತೀರಿ, ದೇವರಾಣೆ ಮಾಡಿ ಹೇಳ್ತಾನೆ ಅವ್ರು ಅಭ್ಯಾಸ ಮಾಡಂಗಿಲ್ಲ. ಉಣ್ಣುವುದಕ್ಕಾಗಿ, ಇರುಳು 4 ತಾಸು ಮಲಗುವುದಕ್ಕಾಗಿ, ಸಂಸಾರ ಮಾಡುವುದಕ್ಕಾಗಿ ನಾವು ಕಳೆದು ಬಿಟ್ಟಿವಿ ಅಂತಂದ್ರೆ ನಮ್ಮ ಒಳಗಡೆ ಇರುವಂತಹ ಚೈತನ್ಯ ನಮ್ಗೆ ಕಾಣಿಸಂಗಿಲ್ಲ. ಅದಕ್ಕೆ ತಾಯಿ ಹೇಳ್ತಾಳ, ಬಟ್ಟಿ ತೊಳ್ಯಾಕತ್ತಾನ, ಬಟ್ಟಿ ತೊಳ್ಕೊಂತ ತೊಳ್ಕೊಂತ ಅವ್ನು ನೀರಡಿಕೆ ಆಗೈತಿ, ಹಾಂಗ ಮುಂದೆ ಹೋಗಿ ಈಸು ಬಿದ್ದಲ್ಲಿ ತಿಳಿ ನೀರು ಕುಡಿದು ಬಿಟ್ಟ ಅಂದ್ರೆ ಬದುಕ್ತಾನ. ಆದ್ರೆ ನೀರೊಳಗಡೆನೆ ಇದ್ದು ನೀರಡಿಕೆಯಾಗಿ ಸಾಯ್ತಾನಂದ್ರೆ ಅವ್ನು ಮುಟ್ಟಾಳ ಅನ್ನಂಗಿಲ್ರೇ. ನಾವು ನೀರಾಗನ ಅದಾನ, ನೀರಡಿಕೆಯಾಗಿ ಸಾಯ್ತಾನ ಅಂದ್ರೆ ಅವ್ನಿಗೆ ಹೆಂಗ ನಾವು ಮೂರ್ಖ ಅಂತೀವಲ್ಲ, ಹಂಗ ನಾವು ದೇವರೊಳಗಡೆನೆ ಅದೀವಿ. ಆ ದೇವರ ಕುರಿತಾಗಿ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾವು ಕೂಡ ಮುಟ್ಟಾಳರಾಗ್ತೀವಿ. ಅದಕ್ಕೆ ತಾಯಿ ಹೇಳ್ತಾಳ, ತಮ್ಮೊಳಗಿರುವ ಮಹಾಗಣವ ನರಿಯರು ಕೂಡಲ ಚನ್ನ ಮಲ್ಲಿಕಾರ್ಜುನ, ತಮ್ಮೊಳಗಿರುವ ಮಹಾಗಣವ ನರಿಯರು ಚನ್ನ ಮಲ್ಲಿಕಾರ್ಜುನ ಅಂತ ಅಕ್ಕ ಯಾಕೆ ಹೃದಯ ತುಂಬಿ ಹಾಡ ಹಾಡ್ತಾಳಂದ್ರ ನಮ್ಮ ಒಳಗಡೆ ಇರುವಂತ ಚೈತನ್ಯದ ಕುರಿತಾಗಿ ನಾವು ಅರ್ಥನ ಮಾಡ್ಕೊಳ್ಳಂಗಿಲ್ಲ. 108 ವ್ಯವಹಾರಗಳನ್ನು ಮಾಡ್ಕೋಂತ ಹೋಗಿಬಿಟ್ರಿ ಅಂದ್ರೆ ನಿಮಗೆ ಚೈತನ್ಯ ಹೆಂಗ್ ಕಾಣಿಸ್ಲಿಕ್ಕೆ ಸಾಧ್ಯತೆ? ಅದಕ್ಕೆ ನೀವೇನು ಮಾಡುವುದು? ಅದಕ್ಕೆ ದೊಡ್ಡ ದೊಡ್ಡ ಮಹಾತ್ಮರೆಲ್ಲ ಹೇಳಿದ್ರು, ಸ್ವಲ್ಪ ಸಾಧನ ಮಾಡ್ರಿ, ಲಿಂಗವನ್ನ ಪೂಜಿಸ್ರಿ, ಲಿಂಗವನ್ನ ಅರ್ಥ ಮಾಡ್ಕೊಳ್ರಿ. ಈ ಲಿಂಗದ ಸ್ವರೂಪ ಏನೈತಲ್ಲ, ನೀವೆಲ್ಲ ದೃಷ್ಟಿ ನಿಮ್ಗೆ ಹಣ್ಣಾಗಿ ಬಿಡಿತು ಅಂದ್ರೆ ನೀವು ನೋಡುವಂತ ಸೃಷ್ಟಿನೂ ಕೂಡ ದೇವರದ್ದು ಕೃಪಾನ ಆಗಿ ಬಿಡ್ತದೆ ನಿಮಗೆ. ಅದಕ್ಕೆ ಕುವೆಂಪು ಅನ್ಲಿಲ್ರೆ, ಬಿಸಿಲೆಂದರೆ ಬರೇ ಬಿಸಿಲಲ್ಲೋ ಅನ್ನ, ಸೂರ್ಯನ ಕೃಪೆ ಕಾಣ. ಬಿಸಿಲಂದ್ರೆ ಕೇವಲ ಬಿಸಿಲಂತ ತಿಳ್ಕೊಳ್ಬಾರ್ದು, ಅದು ಸೂರ್ಯನ ಕೃಪೆ. ಅದು ಮಳಿ ಅಂದ್ರೆ ದೋ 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 ಅಂತ ಬೀಳ್ತದಲ್ಲ, ನಮ್ಮನ್ನೆಲ್ಲ ಇದು ತೋರ್ಸಾಕ ಬಂದತೆ ಅಂತ ನೀವು ತಿಳ್ಕೊಳ್ಬಾರ್ದು, ಅದು ಕೂಡ ಈ ಪ್ರಕೃತಿಯ ಕೃಪೆ. ಅದು ಚಳಿ ಅಂದರೆ ಬರೀ ಚಳಿ ಅಂತ ನೀವು ತಿಳ್ಕೊಳ್ಬಾರ್ದು, ಈ ಚಳಿನೂ ಕೂಡ ಈ ಪ್ರಕೃತಿಯಲ್ಲಿ ಒಂದು ಅದ್ಭುತವಾದ ಒಂದು ಪಾತ್ರವನ್ನು ವಹಿಸ್ತಾ ಇರೋದ್ರಿಂದ ಈ ಎಲ್ಲವೂ ಕೂಡ ಪರಮಾತ್ಮನ ಕೃಪೆನೇ ಅನ್ನುವಂಥ ಭಾವನೆ ನಿಮ್ಮೊಳಗೆ ಹಣ್ಣಾಗಿ ಬಿಡ್ತು ಅಂತಂದ್ರೆ ನಿಮ್ಮಲ್ಲಿ ಆಧ್ಯಾತ್ಮದ ಚೈತನ್ಯ ಜಾಗೃತ ಆಗ್ತದೆ. ನೀವೆಷ್ಟು ಯಾವ್ದಾರೇ ಮಂತ್ರ ಅನ್ರಿ, ನೀವು ಒಬ್ಬ ಯೋಗ್ಯವಾದ ಗುರುಗಳ ಹತ್ರ ಹೋಗ್ರಿ, ಅವ್ರ ಮಾತನ್ನ ಕೇಳ್ರಿ, ಅವ್ರು ಹೇಳಿರುವಂತ ಮಾತನ್ನ ಮಂತ್ರವಾಗಿ ನೀವು ತಿಳ್ಕೊಳ್ಬೇಕು. ಅದನ್ನ ನೀವು ಸಾಧನ ಮಾಡ್ಕೋಂತ ಹೋಗಿಬಿಟ್ರಿ ಅಂದ್ರೆ ಆ ಗುರು ನಿಮ್ಗೆ ಕರೆಕ್ಟಾಗಿ ಹೇಳ್ತಾರೆ ಏನದ, ಏನ್ ಮಾಡ್ಬೇಕಾಗ್ಯದ, ಯಾವ ಮಂತ್ರ ಹೇಳ್ಬೇಕಾಗೈತಿ ಅಂತ ಹೇಳಿ. ನೀವು ಗುರುವಿನನ್ನ ಕರೆಕ್ಟಾಗಿ ಮೊದಲು ಗುರುತಿಡ್ಕೋಬೇಕು.
ಇಂದಿನ ಮೊಬೈಲ್ ದಿನಮಾನದಲ್ಲಿ ಮಕ್ಕಳು ದಾರಿ ತಪ್ಪುತ್ತಿದ್ದಾರೆ. ಅವರಿಗೆ ಗುರು ಹಿರಿಯರ ಬಗ್ಗೆ ಪೂಜ್ಯತೆಯನ್ನು ಹಾಗೂ ದೇವರಲ್ಲಿ ಭಯ ಭಕ್ತಿಯನ್ನು ಹುಟ್ಟಿಸಬೇಕು. ತೆಂಗಿನಕಾಯಿ ಮೊದಲು ಸಿಹಿ ನೀರು ಕೊಡುತ್ತದೆ, ನಂತರ ಹಸಿ ಕೊಬ್ಬರಿ ಕೊಡುತ್ತದೆ. ಸಂಪೂರ್ಣ ಒಣಗಿದಾಗ ಮುಂದೆ ಒಳಗಿನ ಕೊಬ್ಬರಿ ಮತ್ತು ಸಿಪ್ಪೆ ಬೇರ್ಪಡುತ್ತದೆ. ಹಾಗೆಯೇ ಸಂಸಾರದಲ್ಲಿ ಇದ್ದುಕೊಂಡು ಒಳ್ಳೆಯ ವಿಚಾರವನ್ನು ಪಡೆದುಕೊಂಡು ಕೆಟ್ಟ ವಿಚಾರಗಳನ್ನು ಬಿಟ್ಟು ಬಿಡಬೇಕು. ಪ್ರಪಂಚದಲ್ಲಿ ಇದ್ದುಕೊಂಡು ಪೂಜ್ಯರ ಮಹಾತ್ಮರ ವಾಣಿಗಳನ್ನು ಆಲಿಸುತ್ತಾ ಭಕ್ತಿ ಮಾರ್ಗದಿಂದ ಸಂಸಾರವನ್ನು ಸುಂದರಗೊಳಿಸುತ್ತಾ ಹೋದರೆ ಬದುಕು ಬಂಗಾರವಾಗುತ್ತದೆ ಎಂದರು.
ಬಂದಿರುವಂತ ಭಕ್ತರ ಬಾಯಿಯೊಳಗ ನಿಮ್ಮ ಮನೆಯೊಳಗಿನ ಒಂದು ರೊಟ್ಟಿ ಬಿತ್ತು ಅಂದ್ರೆ ಸಾಕ್ಷಾತ್ ಭಗವಂತನ ಬಾಯಾಗ ಬೀಳ್ತೈತಿ ಅನ್ನುವಂತ ನಂಬಿಕೆಯೊಳಗ ನೀವು ಮಠಕ್ಕೆ ತಂದು ಕೊಟ್ರಿ ಅಂದ್ರೆ ನಿಮ್ಮಂತ ಪುಣ್ಯಾತ್ಮರು ಜಗತ್ತಿನೊಳಗೆ ಬೇರೆ ಯಾರೂ ಇರಂಗಿಲ್ಲ.
ಈ ಕೊಬ್ಬರಿಯ ರಹಸ್ಯ ಏನು ಅಂದ್ರೆ, ಮೊದಲು ನಾವು ಏನೂ ಇರ್ಲಾರ್ದಂಥವ್ರು ಸಾಧನಾಪಥವಾಗಿ ನಾವು ಹೆಂಗೆ ಗಟ್ಟಿ ಹಾಕುವಂತ ಗಟ್ಟಿ ಹಾಕುವಂತ ಹೋದ್ವಿ ಅಂದ್ರೆ ಒಂದು ಹಂತಕ್ಕೆ ನಾವು ಬರ್ತೀವಿ. ಆಮೇಲೆ ಕೊಬ್ಬರಿ ಗಟ್ಟಿಯಾಗಿ ಬಿಡ್ತು ಅಂದ್ರೆ ಚಿಪ್ಪಿಗೆ ಕೊಬ್ಬರಿ ಹತ್ಕೊಳ್ಳಲ್ಲ. ಹತ್ಕೋತದೇನ್ರಿ? ಅದು ಒಣ ಕೊಬ್ಬರಿ ಆಯ್ತು ಅಂದ್ರೆ ಚಿಪ್ಪಿಗೆ ಹತ್ಕೊಳ್ಳಲ್ಲ ಅದು. ನೀನು ಸಂಸಾರದೊಳಗ ಚಾಲೂ ಮಾಡ್ಬೇಕು, ನಿಂದು ನಿನ್ನ ಪಯಣ ಸಂಸಾರದೊಳಗೆ ಶುರು ಆಗಬೇಕು. ಸಂಸಾರವನ್ನು ಕೆಟ್ಟ ಅಂತ ತಿಳ್ಕೊಳ್ಬಾರದು. ಈ ಸಂಸಾರವನ್ನ ಅದರೊಳಗನೆ ಇದ್ದುಕೊಂಡು ಸಾಧನ ಮಾಡ್ಕೊಂತ ಮಾಡ್ಕೊಂತ ಬಂದಿ ಅಂದ್ರೆ ನೀನು ಕೊಬ್ಬರಿ ಆಗ್ತಿ. ಹಂಗ ಸಾಧನ ಮಾಡ್ಕೊಂತ ಹೋದಿ ಅಂದ್ರೆ ಒಣ ಕೊಬ್ಬರಿ ಆಗ್ತಿ. ಹಂಗ ಕೊಬ್ಬರಿ ಹಸಿ ಕೊಬ್ಬರಿ ಇಟ್ರಿ ಅಂದ್ರೆ ಜಲ್ದಿ ಕೆಟ್ಟ ಹೋಗಿಬಿಡ್ತದೆ. ಒಣ ಕೊಬ್ಬರಿಗೆ ಆಯುಷ್ಯ ಭಾಳ ಆಗ್ತದೆ. ನೀವು ಸಾಧನ ಮಾಡ್ಕೊಂತ ಮಾಡ್ಕೊಂತ ಹೋಗಿಬಿಟ್ರಿ ಅಂತಂದ್ರೆ ನಿಮಗೆ ಶಾಶ್ವತ ಅನ್ನುವಂಥದ್ದು ಒಂದು ಪದವಿ ಪ್ರಾಪ್ತಿ ಆಗ್ತದೆ. ಹಾಲಿಗೆ ಆಯುಷ್ಯ ಭಾಳ ಕಡಿಮೆ ಇರ್ತದೆ, ಮೊಸರಿಗೆ ಆಯುಷ್ಯ ಅದಕ್ಕಿಂತ ಹೆಚ್ಚಿರ್ತದೆ. ಮೊಸರನ್ನ ಕಡಿದು ನೀವು ಮಜ್ಜಿಗೆ ಮಾಡಿದ್ರಿ ಅಂದ್ರೆ ಅದಕ್ಕೂ ಆಯುಷ್ಯ ಹೆಚ್ಚಿರ್ತದೆ. ಮಜ್ಜಿಗೆ ಒಳಗಿಂದ ಬೆಣ್ಣೆ ಬಂತು ಅಂದ್ರೆ ಅದಕ್ಕೆ ಆಯುಷ್ಯ ಹೆಚ್ಚಾಗ್ತದೆ. ಬೆಣ್ಣೆಯನ್ನು ಕರಗಿಸಿ ನೀವು ತುಪ್ಪ ಮಾಡಿದ್ರಿ ಅಂದ್ರೆ ಅದಕ್ಕೆ ಆಯುಷ್ಯ ಬೇರೆ ಇರ್ತದೆ. ಎಲ್ಲವೂ ಹಾಲಿನಿಂದನೇ ಬಂದಿರ್ತದೆ. ಆದ್ರೆ ಹೆಂಗದು ಬೇರೆ ಬೇರೆ ಸ್ವರೂಪ ಹಾಕೊಂತ ಸಂಸ್ಕಾರ ಕೊಟ್ಕೊಂತ ಬಂದಂಗೆಲ್ಲ ಹೆಂಗದು ಬೇರೆ ಬೇರೆ ಆಗ್ತದಲ್ಲ, ಹಂಗ ನೀವು ಸಂಸ್ಕಾರವನ್ನು ಪಡ್ಕೊಂತ ಪಡ್ಕೊಂತ ಬಂದ್ರಿ ಅಂತಂದ್ರೆ ನಿಮ್ಮೊಳಗೆ ಒಂದು ಚೈತನ್ಯ ಜಾಗೃತ ಆಗ್ತದೆ, ಪರಮಾನಂದ ಪ್ರಾಪ್ತಿ ಆಗ್ತದೆ ಅನ್ನುವಂಥ ಸಾಂಕೇತಿಕವಾಗಿ ನಮ್ಮಲ್ಲಿ ತೆಂಗಿನಕಾಯಿ ಹೊಡಿತಾರೆ. ನೈವೇದ್ಯ ಇದು ಯಾವ್ದು ಇರಲಿಲ್ಲ ಅಂದ್ರೂ ದೇವ್ರಿಗೆ ನಡೀತದೆ. ನಿಮ್ಮ ಮನಸ್ಸು ಒಂದು ಇರಲೇಬೇಕು ನೋಡಿ. ನಿಮ್ಮ ಮನಸ್ಸು ಇರ್ಲಾರ್ದೆ ಇವನ್ನೆಲ್ಲ ನೀವು ಟನ್ಗಟ್ಟಲೆ ಹಚ್ಚಿದ್ರು ಕೂಡ ಅದು ವ್ಯರ್ಥ ಆಗಿ ಹೋಗ್ತೈತಿ ಅನ್ನುವಂಥದ್ದನ್ನು ತಿಳ್ಕೊಳ್ರಿ. ನಿಮ್ಮ ಮನಸ್ಸನ್ನು ನೀವು ದೇವರಿಗೆ ಅರ್ಪಣೆ ಮಾಡಿದ್ರಿ ಅಂತಂದ್ರೆ ಅದಕ್ಕಿಂತನೂ ದೊಡ್ಡದಾಗಿರುವಂಥ ಕಾಣಿಕೆ ಮತ್ತೊಂದು ಯಾವುದೂ ಇಲ್ಲ ಅನ್ನುವಂಥದ್ದನ್ನು ನೀವು ತಿಳ್ಕೊಳ್ಬೇಕು. ಮನಸ್ಸು ಒಂದು ಒಳ್ಳೆಯ ಸ್ಟೇಟ್ ಆಫ್ ಮೈಂಡ್ಗೆ ಬರಲಿ ಅನ್ನೋ ಕಾರಣಕ್ಕಾಗಿ ಇದನ್ನೆಲ್ಲ ನಮ್ಮಲ್ಲಿ ಮಾಡ್ತಾ ಬಂದಿದ್ದಾರೆ. ಇದನ್ನು ತಾವೆಲ್ಲ ಲಕ್ಷ್ಯ ಕೊಟ್ಟು ಕೇಳಬೇಕು.
ಜೀವನದಲ್ಲಿ ಬಡತನ ಕಷ್ಟ ಬಂದಾಗ ಕುಗ್ಗದೆ, ಸಿರಿತನ ಬಂದಾಗ ಹಿಗ್ಗದೆ ನಿರಂತರ ಪರೋಪಕಾರದ ಗುಣಗಳನ್ನು ಅಳವಡಿಸಿಕೊಂಡು ದೇವರ ನಾಮಸ್ಮರಣೆ ಮಾಡುತ್ತಾ ಸನ್ಮಾರ್ಗದಿಂದ ನಡೆಯಬೇಕು ಎಂದರು.
ಅಲ್ರಿ, ಹೊರಗಡೆ ಬಹಳ ದೊಡ್ಡ ಪ್ರಮಾಣದೊಳಗೆ ಗ್ಯಾಪ್ ಅದ. ಮೊದಲೆಲ್ಲ ಏನಂತಿದ್ರು, ಅವಿಭಕ್ತ ಕುಟುಂಬ ಅಂದ್ರೆ ಯಾವ್ರಿ? ಅಜ್ಜ ಅಜ್ಜಿ, ಮುತ್ತಜ್ಜ ಮುತ್ತಜ್ಜಿ, ಆಯಿ ಅಜ್ಜ, ಅಪ್ಪ ಅವ್ವ, ಮಕ್ಕಳು ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು, ಗಿರಿ ಮೊಮ್ಮಕ್ಕಳು ಎಲ್ಲರೂ ಕೂಡಿರೋದಕ್ಕೆ ಅವಿಭಕ್ತ ಕುಟುಂಬ ಅಂತಿದ್ರು. ಈಗ ಅವಿಭಕ್ತ ಕುಟುಂಬ ಅಂದ್ರೆ ಏನ್ ತಿಳಿದ್ರಿ ನೀವು? ಗಂಡ ಹೆಂಡತಿ ಕೂಡಿರೋದು ಅವಿಭಕ್ತ ಕುಟುಂಬ ಅಂತ. ಇರೋದೇ ಇಬ್ರು ರೀ ಅವ್ರು. ಅವರಿಬ್ರು ಕೂಡಿದ್ರು ಅದ ಅವಿಭಕ್ತ ಕುಟುಂಬ. ಇದು generation, it is because of generation gap ಅಲ್ಲ ಅದು. ಇವ್ರು ಭಾಳ ಚಂದ ಪ್ರಶ್ನೆ ಕೇಳ್ಯಾರ. ಈ ಜನರೇಷನ್ ಗ್ಯಾಪ್ ಅನ್ನು ಹೆಂಗೆ ತುಂಬೋದು? ಹಿಂಗ ಪ್ರವಚನ ಕರ್ಕೊಂಡ್ ಬರ್ಬೇಕು ಅವರಿಗೆ. ನಿಮ್ಮ ಏನೋ ನಮ್ಮ ಸಂಸ್ಕೃತಿ ಸಂಸ್ಕಾರದ ಬಗ್ಗೆ ಅವ್ರಿಗೆ ಹೇಳಬೇಕು. ನಾವು ಇತ್ತೀಚೆಗೆ ಒಂದು ಏನ್ ನಾವು ಭಾಳ ದುಃಖ ಅನಿಸ್ತದ.
ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಐನಾಪುರ್ ಗುರುದೇವ ಆಶ್ರಮದ ಪರಮಪೂಜ್ಯ ಶ್ರೀ ಬಸವೇಶ್ವರ ಮಹಾಸ್ವಾಮಿಗಳು ವಹಿಸಿದ್ದರು.
ಈ ವೇಳೆ ತಮ್ಮಣ್ಣ ಪಾರ್ಶೆಟ್ಟಿ, ರಾವ್ಸಾಬ್ ಚೌಗ್ಲಾ, ಅಶೋಕ್ ಡಿಗ್ರಜಿ, ಪ್ರಕಾಶ್ ಕೊರಬು, ಭೂಷಣ್ ಪಾಟೀಲ್, ಅಮೋಘ್ ಪಾರ್ಶೆಟ್ಟಿ, ಅಣ್ಣಾಸಾಬ್ ಡೂಗಣ್ಣವರ್, ಪ್ರಕಾಶ್ ಬಡಗೇರ್, ಶಿವಪ್ರಕಾಶ್ ಕಾರ್ಚಿ, ಸುನೀಲ್ ಧೊಂಗರೆ, ಉದಯ್ ನಿಡಗುಂದಿ, ಪ್ರವೀಣ್ ಖೋತ್, ರಾಜು ಪೋತದಾರ್, ಸದಾಶಿವ ಹರಳೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಭಾಗ್ಯಶ್ರೀ ಪಾರ್ಶೆಟ್ಟಿ ಸ್ವಾಗತಿಸಿದರು. ಮಹೇಶ್ ಸೊಲ್ಲಾಪುರ್ ನಿರೂಪಿಸಿದರು. ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.